Hi, hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಶನಿವಾರ, ತಾರೀಕು ಬಂದು 21, ಬೆಳಗಿನ ಜಾವ 6 ಗಂಟೆಗೆ ವಿಡಿಯೋ ಶುರು ಮಾಡಿದ್ದೇನೆ. ಏನಪ್ಪ ಅಂದರೆ, ನಮ್ಮ vitla Akshaya ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಇದರ ಉದ್ಘಾಟನಾ ದಿವಸ. ಹಾಗೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಹಾಗೆ ಪುರೋಹಿತರು ಬಂದು ಗಣಹೋಮಕ್ಕೆ ಕೂಡ ತಯಾರಿ ನಡೆಸ್ತಾ ಇದ್ದಾರೆ. ಇವರು ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಮೋನಪ್ಪ ಗೌಡ, ಶಿವಾಜಿನಗರ ಅಂತ. ಹಾಗಾದರೆ ಬನ್ನಿ, ವಿಡಿಯೋನ ಒಂದ್ಸಲ ನೋಡ್ಕೊಂಡು ಬರುವ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಅಷ್ಟರಲ್ಲಿ ಅದು ನಡ್ಕೊಂಡಿರ್ತದೆ ಓಪನ್.
ಲೈವಾ?
ಲೈವ್.
ಅಣ್ಣ, ನಮಸ್ತೆ.
ನಮಸ್ತೆ.
ಹಾಯ್.
ಯಜಮಾನರಿದ್ದಾರೆ.
ಹರಿ ಓಂ.
ಒಟ್ಟಿಗೆ ಬರ್ತದೆ.
ಆಯಿತು, ಅವರದ್ದು ಸುದ್ದಿಲ್ಲ, ಹಾಯ್ ಅಂತ ಹೇಳಲಿಲ್ಲ.
ಮೊದಲೇ.
ಇಂದಿನ ಕಾರ್ಯಕ್ರಮಕ್ಕೆ ಶುಭಾಶಯಗಳು.
ಹಾಯ್ ನಿತಿನ್.
ಓಂ ಶ್ರೀ ಗುರುಭ್ಯೋ ನಮಃ. ಮಹಾಗಣಪತೇ ನಮಃ. ಮನಸೋ ಅಭಿಷ್ಟಾಂ ಪ್ರಾರ್ಥನಾಂ ಸಮರ್ಪಯಾಮಿ. ಕಾಲಚಕ್ರಾಣಿ ಪ್ರವರ್ತಂತೆ, ಕಷ್ಟ ಸುಖಾನಿ ಚ ಭವಂತಿ. ಈ ಕಾಲ ಮುಂದುವರಿಲೇಕನೆ ಕಲಿಯುಗಡು ಕಷ್ಟಲ ಬರ್ಪುಂಡು, ಸುಖಲ ಬರ್ಪುಂಡು. ಅವಾಗ ದೇವರನ ಅನುಗ್ರಹ ಇತ್ತಂದಾಂಡ ಕಷ್ಟೊಳುವರ ಬರ್ಪುಣ ಚೂರು ಕಡಿಮೆ ಆಯ್ತು. ದೇವರನಕ್ಲೆ ನಮ್ಮನ್ನು ರಕ್ಷಣೆ ಮಂತೊಂದು ಬರ್ಪೇರು. ನಮ್ಮ ಉದ್ಯೋಗ ವ್ಯವಹಾರದ ಮಾತ ದೇವರನಕ್ಲೆ ಅಭಿವೃದ್ಧಿ ಮಂತೊಂದು ಬರ್ಪೇರು. ಸರ್ವ ವಿಘ್ನಗಳ ನಿವಾರಣೆ ಮನ್ಪೋಡು ಕಲಿಯುಗಡು ಮಹಾಗಣಪತಿನ ದುಂಬು ದೀವೋಡು. ಈ ಒಂಜಿ ಕಾರಣಕ್ಕೆ ನಾವು ಪ್ರತಿಯೊಂಜಿ ಕಾರ್ಯನ ಪ್ರಾರಂಭ ಮನ್ಪುನಗ ಮಹಾಗಣಪತಿ ನಮ್ಮ ದುಂಬು ದೀಪನೆ. ದೇವತಾ ಸತ್ಕರ್ಮನ ಮನ್ಪುನಗ ಗಣಪತಿ ಹೋಮನ ಪೂರ ಮಂತೊಂಡು. ನಿಕ್ಲಂಚನೆ ಮಾತ ಅಕ್ಷಯಡ ಮಾತ ಒಂಜಿ ಹಾಲದ ಮಾತೆರ್ಲೊಂಜಿ ಗೌಡ ಸಮಾಜದ ನಿಕ್ಲ ಮಾತ ಅನೇಕ ಸತ್ಕಾರ್ಯನು, ಸಮಾಜಮುಖಿ ಕಾರ್ಯನ ಪೂರ ಮಂತೊಂದುಲ್ಲ. ಅವಾಗ ನಮ್ಮಲ್ಲಂಚನೆ ಈ ಒಂಜಿ ಕಟ್ಟಾಡ ಇನಿ ನೂತನವಾದ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನೆತ್ತ ಒಂಜಿ ಪ್ರಥಮ ಶಾಖೆಯನ್ನು ನಾವು ಪ್ರಾರಂಭ ಮನ್ಪುಣೆ ಪಂಡ ನಮ್ಮ ನಿಶ್ಚಯ. ನಿವಾರಣೆ ಮಂತದೆ. ಈ ಜಾಗ ದಾಯ್ತಾಂಡ ದೋಷಗಳಿತ್ತಲ್ಲ, ಇನ್ನು ಪೂರ ನಿವಾರಣೆ ಮಂತದೆ. ಮಹಾಗಣಪತಿನ ಅನುಗ್ರಹದ ಈ ಉದ್ಯೋಗಗಳು ನಿಮಗೆ ಅಭಿವೃದ್ಧಿಯಾವಡು, ಎಡ್ಡೆ ರೀತಿಯಲ್ಲಿ ಮಂದೊಂದು ಮಂದೊಂದು ಹೋಗೋಣ ಭಕ್ತಿನ ಮಾತ ಆ ದೇವರ ಅನುಗ್ರಹ ಮನ್ಪಡ ಶಕ್ತಿನ ಮಾತ ಆ ಮಹಾಗಣಪತಿ ಅನುಗ್ರಹ ಮಹಾದೇವತ ಅನುಗ್ರಹ ಸಿದ್ಧಿ.
ಸಂಘವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಭದ್ರತಾ ಕೊಠಡಿಯನ್ನು ಪುತ್ತೂರು ತಾಲೂಕಿನ ನಿಕಟಪೂರ್ವ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸಂಜೀವ ಮಠಂದೂರು ಇವರು ನೆರವೇರಿಸಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಥಮ ಠೇವಣಿ ಪತ್ರವನ್ನು ಹಸ್ತಾಂತರ ಮಾಡಲಿಕ್ಕಿದ್ದಾರೆ ಶ್ರೀ ಶಶಿಕುಮಾರ್ ರೈ ಬಾಜೋಟು, ನಿರ್ದೇಶಕರು, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ ಶ್ರೀ ಮೋನಪ್ಪಗೌಡ ಶಿವಾಜಿನಗರ, ಅಧ್ಯಕ್ಷರು, vitla Akshaya ಸೌಹಾರ್ದ ಸಹಕಾರಿ ಸಂಘ ನಿಯಮಿತ. ಸಸ್ಯ ಸ್ವೀಕರಣೆ ಮಾಡ್ತಾ ಇದ್ದೇವೆ. ಇದಾದ ನಂತರ ಬಂಟ್ವಾಳ ತಾಲೂಕಿನ ಅಕ್ಷಯ ಸಮುದಾಯ ಭವನ ಶಾಂತಿನಗರ ವಿಟ್ಲದಲ್ಲಿ ಸಭಾ ಕಾರ್ಯಕ್ರಮವು ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ನೆರವೇರಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲರೂ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಚೆಂದಗಾಗಿಸಿಕೊಡ್ಬೇಕು. ನಮ್ಮ ಸಹಕಾರಿ ಸಂಘದ ಅಭಿವೃದ್ಧಿಗೆ ನಿರಂತರವಾಗಿ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ. ಒಂದು ವೇಳೆ ಈ ದಿನದ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯ ಉದ್ಘಾಟನೆಯನ್ನು ಶ್ರೀಮಾನ್ಯ ಬಂಗಾರ ಅರಸರು ವಿಟ್ಲಾರಾಮ ಇವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ.
ಪನಿ ತಿರ್ಗದಂತಲೇ ತಿರ್ಗದಂತಲೇ.
ದೀಪ ಪ್ರಜ್ವಲನೆಯನ್ನು ಶ್ರೀ ಹರೀಶ್ aarikodi, ಧರ್ಮದರ್ಶಿಗಳು, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ aarikodi, ಏಳಾರು, ಬಂಟ್ವಾಳ ತಾಲೂಕು, ಬೆಳ್ತಂಗಡಿ ತಾಲೂಕು ಇವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ. ಭದ್ರತಾ ಕೊಠಡಿಯನ್ನು ಸನ್ಮಾನ್ಯ ಶ್ರೀ ಸಂಜೀವ ಮಠಂದೂರು, ನಿಕಟಪೂರ್ವ ಶಾಸಕರು, ಪುತ್ತೂರು ವಿಧಾನಸಭಾ ಕ್ಷೇತ್ರ ಇವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ. ಗಣಕಯಂತ್ರದ ಉದ್ಘಾಟನೆಯನ್ನು ಶ್ರೀ ರಮೇಶ್ ಎಚ್ ಎನ್, ಸಹಕಾರಿ ಸಂಘಗಳ ಉಪನಿಬಂಧಕರು, ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಇವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಾ ಅಕ್ಷಯ ಸಮುದಾಯ ಭವನದಲ್ಲಿ ನಡೆಯುವಂತಹ ಸಭಾ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲರೂ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಪನಿ ಪನಿ ಚೂರು.
ಹಬ್ಬದ ಸಂಭ್ರಮದಲ್ಲಿದೆ. ಈ ಒಂದು ಸಂಭ್ರಮದ ನೆನಪಿನಲ್ಲಿ ಬಂಟ್ವಾಳ ತಾಲೂಕು ಗೌಡ್ರಯ್ಯ ನೌಕರಿಗಳ ಸಂಘದ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲು.
ಉದ್ಘಾಟನೆ ನಡೆಸಿದಂತಹ ನಮ್ಮ ಬಂಗಾರು ಅರಸರು ಕಾರ್ಯಕ್ರಮ ನಿಮಿತ್ತ ಅವರು ತೆರಳುವುದರಿಂದ ಅವರಿಗೆ ಸ್ಮರಣಿಕೆಯನ್ನು ನೀಡಿ ನಾವು ಸೊಸೈಟಿಯ ಪರವಾಗಿ ಅವರನ್ನು ಪೂರ್ವಕವಾಗಿ ಗೌರವಿಸ್ತಾ, ಎಲ್ಲರ ಪರವಾಗಿ ಹಾಗೂ ಈ ಸೊಸೈಟಿಯ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಬ್ಯಾಂಕಿನ ನಿರ್ದೇಶಕರಾದಂತಹ ಶ್ರೀಯುತ ಶಶಿಧರ್ ಬಾಲ್ಯೋಟಿ ಇವರು ಕೂಡ ಕಾರ್ಯಕ್ರಮ ನಿಮಿತ್ತ ತೆರಳುವ ಕಾರಣ ಅವರಿಗೆ ನಮ್ಮ ಸಂಘದ ಅಧ್ಯಕ್ಷರು ಅವರಿಗೆ ಹಾರ ಅರ್ಪಿಸುವುದರ ಮೂಲಕ, ಸ್ಮರಣಿಕೆಯನ್ನು ನೀಡುವುದರ ಮೂಲಕ ಅವರನ್ನ ಗೌರವಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಸಹಕಾರಿ ಸಂಘದ ಪರವಾಗಿ ಪೂರಕವಾದಂತಹ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಎಲ್ಲ ಗಣ್ಯರ ಅತಿಥಿ ಉಪಸ್ಥಿತಿಯಲ್ಲಿ ಅಕ್ಷಯ ಸಮುದಾಯ ಭವನದಲ್ಲಿ.
ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಗಣ್ಯ ಅತಿಥಿಗಳು ಉಪಸ್ಥಿತರಿದ್ದಾರೆ. ಅವರೆಲ್ಲರೂ ಕೂಡ ಆದಷ್ಟು ಬೇಗ ಸಭಾ ವೇದಿಕೆಯ ಮುಂದೆ ಆಸೀನರಾಗಬೇಕಾಗಿ ತಮ್ಮಲ್ಲಿ
ಶ್ರೀಯುತ ದಿನೇಶ್ ಗೌಡ, ಅಧ್ಯಕ್ಷರು, ಯುವ ವೇದಿಕೆ, ಬಂಟ್ವಾಳ ತಾಲೂಕು ಗೌಡ ಸಂಘ, ಇವರೆಲ್ಲರ ಉಪಸ್ಥಿತಿಯಲ್ಲಿ ಒಂದು ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಮೊದಲಿಗೆ
ಆಡಳಿತ ನಿರ್ವಾಹಕರಾದ ಅರಮನೆಯ ಬಂಗಾರದವರು ನಮ್ಮ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಿ ಅನಂತರ ಶುಭ ಹಾರೈಸಿ ಈಗಾಗಲೇ ಅವರು ನಿರ್ಗಮಿಸಿದ್ದಾರೆ. ಬಂಟ್ವಾಳ ತಾಲೂಕು ಗೌಡರ ಒಕ್ಕಲಿಗ ಸಂಘದ ಹಿರಿಯರ ಕನಸಿನ ಕೂಸಾದ ಈ ಒಂದು ಸಹಕಾರಿ ಸಂಸ್ಥೆಯನ್ನು ಈಗಾಗಲೇ ನಾವು ಉದ್ಘಾಟನೆ ಮಾಡಿ ಆಗಿದೆ. ಈ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನೆಯನ್ನ
ಮಾನವ ಜೀವನ ಮೂಜಿ ದಿನದ ಜೀವನ. ಒಂಜಿ ಬಾಲೆ ತನ್ನ ತಮ್ಮನ ಗರ್ಭ ಆ ಬಾಲೆ ಒವ್ವೇ ರೀತಿಯ ಪರಿಸರದ ಜ್ಞಾನ ಜನೆ ಕಷ್ಟಪಟ್ಟದ ಅಪ್ಪೆ ಭೂಮಿಗೆ ಪಾಡು. ಆ ಪೊರ್ತುಗು ಆ ಬಾಳೆ ಖಾಲಿ ಹೂವಿನ ಪರಿಸರದ ಜ್ಞಾನ ಜೊತೆ ಖಾಲಿ ಆ ಬಾಳೆಗೆ ಜೀವ ಮಾತ್ರ ಭೂಮಿಗೆ ಬರ್. ತದನಂತರ ಭೂಮಿಗೆ ಸಾಧನೆ ಬರ್ತದೆ, ಎಡ್ಡೆ ಪುದರ್ ಬರ್ತದೆ. ಪಿರ ಪೋಡಗ ಜೀವ ಹೋಗುದು, ಪುದರ್ ಮಾತ್ರ ಒರಿಯುದು. ಇಂದೇ ಜೀವನದ ಗುಟ್ಟು. ಬಣ್ಣಗ ಜೀವ ಬರ್ತದೆ, ಪೋಣಗ ಜೀವ ಹೋಗುದು. ಬಣ್ಣಗ ಪುದರ್ ಬರ್ತದೆ, ಪೋಣಗ ಪುದರ್ ಒರಿಪು. ಅಪ್ಪಣ್ಣ ನಮ್ಮ ಈ ಸಮಾಜಕ್ಕೆ ದಾದಾನ ಪುದರ್ ಒರಿಯುಂಡ ನಮ್ಗೆ ಎಡ್ಡೆ ಬೇನೆ ಒರಿಪು. ಎಡ್ಡೆ ಬೇನೆ ಮಾತ್ರ ಮಾತ್ರ ನಮ್ಮ ತತ್ತಿಕಾಲಗಳ ನಮ್ಮ ಈ ಭೂಮಿಗೆ ಅಥವಾ ಈ ಸಮಾಜಕ್ಕೆ ಪುದರ್ ಒರಿಯು. ವಿಶೇಷವಾದ ನಮಗೆ ಈ ಸಹಕಾರಿ ಕ್ಷೇತ್ರ ನಮ್ಮ ಕಮ್ಮಿ ಜಾಗದ ದಯಪಂಡ ವಿಶೇಷವಾದ ಈ ಸಹಕಾರಿ ಕ್ಷೇತ್ರದ ಸಿಬ್ಬಂದಿ ಅಥವಾ ಆಡಳಿತ ಮಂಡಲದ ಆತ್ಮೀಯ ಪ್ರೀತಿಗೆ ಕಾರ್ಯನಿರ್ವಹಿಸುವಂತೆ. ದಯಪಂಡ ವಿಶೇಷವಾದ ಹೂವೇ ರೀತಿಯ ಸಹಕಾರಿ ಕ್ಷೇತ್ರದ ಅಥವಾ ಸೊಸೈಟಿ ಅಥವಾ ರಾಷ್ಟ್ರೀಕೃತ ಬ್ಯಾಂಕ್ಗಳ ಕಡಿಮೆ ಜಾಗ ಅದರದ್ದು ಪ್ರಾಮಾಣಿಕತೆ ಸೇವೆ ಹೊಂದಿದೆ. ವಿಶೇಷವಾದ ಐಕ್ಯತೆ ಉದಾಹರಣೆ ಈ ನಮ್ಮ ವಿಟ್ಲ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಬ್ಯಾಂಕ್. ದಯಪಂಡ ಸುದೀರ್ಘವಾದ ಪಣ್ಣಲ 40 ವರ್ಷದ ಇತಿಹಾಸ, 40 ವರ್ಷದ ನಿರಂತರವಾದ ಈ ಸಂಸ್ಥೆ ಹೂವಿನ ರೀತಿಯ ಅಪವಾದ ಅಪರಾಧದಲ್ಲೇ ಪ್ರಾಮಾಣಿಕತೆ ಜನರಿಗೆ ಸೇವೆ ಕೊಡುತ್ತಾರೆ. ಆ ಸೇವೆ ಕೊಟ್ಟ ನಮ್ಮ ಈ ಪುದರಿ ವಿಟ್ಲಕ್ಕೆ ಈ ಜನರು ಮಾತ್ರ ನಮ್ಮ ಸ್ವಜಾತಿಯ ಬಾಂಧವ್ಯನ ಮಾತ್ರ ಬಾಯಿಂದ ನಾವು ಕೇಳಬಹುದು. ದಯಪಂಡ ಪ್ರಾಮಾಣಿಕತೆ ಸೇವೆ. ನೆಕ್ ಮೊದಲಾದ ಈ ಅಕ್ಷಯ ಕ್ರೆಡಿಟ್ ಈ ಸೊಸೈಟಿಗೆ ಅಥವಾ ಸಹಕಾರಿ ಕ್ಷೇತ್ರಕ್ಕೂ ಏನು ಅಂತ ಪ್ರತ್ಯಕ್ಷವಾದ ಪರೋಕ್ಷವಾದ ಪ್ರೋತ್ಸಾಹ ಕೊಡ್ತಾರ ಅಥವಾ ನಿನ್ನ ಆಡಳಿತ ಮಂಡಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಚನೆ ಈ ಸಿಬ್ಬಂದಿ ವರ್ಗಗಳ ಇನ್ನು ಆತ್ಮೀಯವಾದ ವಿಶೇಷವಾದ ಅಭಿನಂದನೆ ಕೊಡಬಹುದು. ದೇವಣ್ಣ ಹೂವೇ ಕಾರ್ಯಗಳ ఇక్కడ ಪಲ್ಲನೆ ಕೊನೆ ಭಗವಂತನ ಅಥವಾ ನಮ್ಮ ನಮ್ಮನ ದೈವ ದೇವರನ್ನ ಅನುಗ್ರಹ ಇದ್ದರೆ ಹೂವು ಬೇಳೆ ನಮ್ಮ ಪರಾಪತಿ. ವಿಶೇಷ ಬಗ್ಗೆ ಯಾನೆ ಈ ವಿಶೇಷ ಬಗ್ಗೆ ಅಕ್ಷಯ ಕ್ರೆಡಿಟ್ ಸೊಸೈಟಿಗೆ ಅಪ್ಪೆ ಚಾಮುಂಡೇಶ್ವರಿ ವಿಶೇಷವಾದ ಪ್ರಾರ್ಥನೆ ಮಾಡ್ತದೆ. ನನಾತರ ನಮ್ಮ ವಿಟ್ಲ ಮಾತ್ರ ಅತ್ತೆ, ಜಿಲ್ಲೆ ಮಾತ್ರ ಅತ್ತೆ, ರಾಜ್ಯ ಮಟ್ಟದ ಬುಲೆಗಳು ಪಡೆದೇ ಅಪ್ಪನ ವಿಶೇಷವಾದ ಪ್ರಾರ್ಥನೆ. ದೇವರ ಈ ಸಂಸ್ಥೆ ಮಲ್ಲ ಮರ ಬರೆಯವರು ಆ ಮರತೆ ಸಾವಿರಾರು ಜನ ಉಂಟುದು ನೆರಳು ಕೊರ್ಪಂಚಿನ ಮರ ಅವರು. ಅಂಜನೆ ಈ ಸಂಸ್ಥೆ ನಮ್ಮ ತತ್ತಿಕಾಲಗಳ ನಮ್ಮ ಜೋಕುಲ ಮುಖಾಂತರ ಈ ಮರ ಮಲ್ಲ ಮರತೆ ಮಾಂತ ಪ್ರಾಣಿ ಪಕ್ಷಿ ಮಾನವಗಳ ನೆರಳು ಕೊರ್ಪಂಚಿನ ಮರ ಅವರು ಪಡೆದೆ ಏನ ದೇವಿ ಚಾಮುಂಡೇಶ್ವರ ವಿಶೇಷವಾದ ಪ್ರಾರ್ಥನೆ ಮಾಡ್ತದೆ. ಮಾಂತ ಪತ್ರಂಚಿನ ಆತ್ಮೀಯ ಬಂಧು ಮಿತ್ರರಿಗಳ ನಿಮಗೆ ಆರೋಗ್ಯ ಕಡೆ, ಆಯುಷ್ಯದ ಕಡೆ, ಅಭಿವೃದ್ಧಿ ಕಡೆ ನಿಗಳ ಕೆಲಸ ಪೂರ್ತಿ ಜಯ ಪಡೆದೆ ಎಲ್ಲರ ಪಾತ್ರಗಳು
ಇವತ್ತು ಸಹಕಾರಿ ಕ್ಷೇತ್ರದ ಬಗ್ಗೆ ಉಲ್ಲೇಖ ಮಾಡಿದರು. ಇಡೀ ದೇಶದಲ್ಲಿ ಹೆಮ್ಮರವಾಗಿ ಬೆಳೆದಂತ ಒಂದು ಕ್ಷೇತ್ರ ಇದ್ದರೆ, ಸರ್ವವ್ಯಾಪಿ, ಸರ್ವಸ್ಪರ್ಶಿ, ಸರ್ವಗ್ರಾಹಿಯಾಗಿ ಎಲ್ಲ ಜನರನ್ನು ಮುಟ್ಟಿರುವಂತ ಏಕೈಕ ಕ್ಷೇತ್ರ ಇದ್ರೆ ಅದು ಸಹಕಾರಿ ಕ್ಷೇತ್ರ. ಅಲ್ಲಿರುವಂತಹ ನೌಕರರ ಸಂಖ್ಯೆ ಇದು ನೋಡಿದ್ರೆ ಇವತ್ತು ಈ ದೇಶದಲ್ಲಿ ದೇಶದ ಆರ್ಥಿಕತೆಗೆ ದೊಡ್ಡ ಪ್ರತಿಯೊಂದು ವ್ಯಕ್ತಿಗೆ, ಪ್ರತಿಯೊಂದು ಕುಟುಂಬಕ್ಕೆ, ಪ್ರತಿಯೊಂದು ಜಾತಿಗೆ, ಪ್ರತಿಯೊಂದು ವೃತ್ತಿಗೆ, ಹಾಗೆ ಪ್ರತಿಯೊಂದು ಕಡೆಗೆ ಒಂದೊಂದು ಸಹಕಾರಿ ಸಂಘವನ್ನು ಕಟ್ಟಿಕೊಂಡು ಅವರವರ ಶ್ರೇಯಾಭಿವೃದ್ಧಿಯನ್ನು ಮಾಡೋದನ್ನು ನಾವು ಕಾಣ್ತಾ ಇದ್ದೇವೆ. ಸೌಹಾರ್ದ ಕಾಯ್ದೆ ಬಂದ ಮೇಲೆ ಬಹಳಷ್ಟು ಸಹಕಾರಿ ಸಂಘಗಳು ಅಸ್ತಿತ್ವಕ್ಕೆ ಬಂದವು. ಒಂದಷ್ಟು ಸಹಕಾರಿ ಕಾನೂನನ್ನು ಸಡಿಲ ಮಾಡಿ ಸಹಕಾರಿ ಕಾಯ್ದೆಯ ಮುಖಾಂತರ ಇವತ್ತು ಆ ವ್ಯವಸ್ಥೆಗೆ ಬಲಪಡಿಸುವಂತ ಕೆಲಸವನ್ನು ಆ ಒಂದು ಸರ್ಕಾರ ಈ ಕಾಯ್ದೆಯನ್ನು ತಂದಿತ್ತು. ಆ ನಂತರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಸೌಹಾರ್ದ ಸಹಕಾರಿ ಸಂಘ ಬಲಪಡಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಸ್ವಾತಂತ್ರ್ಯ ಬಂದು 77 ವರ್ಷ ಆಯಿತು. 77 ವರ್ಷದಲ್ಲಿ ಕೇಂದ್ರದಲ್ಲಿ ಒಂದೇ ಒಂದು ಸಹಕಾರಿ ಇಲಾಖೆ, ಸಹಕಾರಿ ಸಚಿವರು ಇರಲಿಲ್ಲ. ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಸವಿನೆನಪಿಗೆ 1975 ವರ್ಷದ ಆ ಒಂದು ಸವಿನೆನಪಿಗೆ ಈ ದೇಶದ ಪ್ರಧಾನಿಯವರು ಕೇಂದ್ರದಲ್ಲಿ ಸಹಕಾರಿ ಸಚಿವರನ್ನು ನೇಮಕ ಮಾಡ್ತಾರೆ. ಗೃಹ ಸಚಿವರ ಆ ಸ್ಥಾನಮಾನಕ್ಕೆ ಮಹತ್ವವಿಲ್ಲದು ಅಂತೇಳಿ ಅಮಿತ್ ಶಾ ಅವರು ಗೃಹ ಸಚಿವರಾಗಿ, ಸಹಕಾರಿ ಇಲಾಖೆಯ ಸಚಿವರಾಗಿ ಕೇಂದ್ರದಲ್ಲಿ ಪ್ರಥಮ ಬಾರಿಗೆ ಆ ಸಹಕಾರಿ ಇಲಾಖೆಯನ್ನು ಮುನ್ನಡೆಸುವಂತ ಕೆಲಸವನ್ನು ಮಾಡ್ತಾರೆ. ಅಲ್ಲಿಂದ ಇವತ್ತು ಕಾರ್ಯಪ್ರವೃತ್ತರಾಗಿ, ಹೆಚ್ಚು ಕಾರ್ಯಪ್ರವೃತ್ತರಾಗಿ ಅದನ್ನು ಇವತ್ತು ರಾಜ್ಯದಲ್ಲಿ ಕೂಡ ಆ ಸಹಕಾರಿ ಕೆಲಸವನ್ನು ಮಾಡ್ತಾ ಇದೆ. ಸಹಕಾರಿ ಇಲಾಖೆಯನ್ನು ಬೆಳೆಸುವಂತ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಈ ಗ್ರಾಮೀಣ ಭಾಗದಲ್ಲಿರುವಂತಹ ನಮ್ಮ ರೈತಾಪಿ ವರ್ಗದ ಜನ ಇವತ್ತು ಪತ್ತಿನ ಸಹಕಾರಿ ಸಂಘಗಳನ್ನು ವಿಟ್ಲದಲ್ಲಿ ನಮ್ಮ ಜಗನ್ನಾಥ ಸಾಲಿಯರ ವಿಟ್ಲ ಗ್ರಾಮೀಣ ಬ್ಯಾಂಕಿನ ಸವಲತ್ತನ್ನು ಪಡ್ಕೊಂಡಂತ ದಿನಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಅದರಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಮನೆ ಬಾಗಿಲಿಗೆ ಆ ಸಾಲ ಸೌಲಭ್ಯವನ್ನು ಕೊಡ್ಬೋದು ಅಂತೇಳಿ ಇವತ್ತು ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇರ್ಬೋದು, ಪುತ್ತೂರಿನ ನಮ್ಮ ಒಕ್ಕಲಿಗ ಪತ್ತಿನ ಸಹಕಾರಿ ಸಂಘ ಇರ್ಬೋದು, ಇನ್ನೊಂದಷ್ಟು ಸಹಕಾರಿ ಸಂಘಗಳು ಇವತ್ತು ಆ ಕೆಲಸ ಕಾರ್ಯಗಳನ್ನು ಮಾಡುವಂತ ದಿನದಲ್ಲಿ ವಿಟ್ಲದಲ್ಲಿ ಕೂಡ ಇವತ್ತು ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಒಂದು ಸಹಕಾರಿ ಸಂಘವನ್ನು ಆರಂಭ ಮಾಡೋದಂದ್ರೆ ಅಲ್ಲಿ ಒಂದಷ್ಟು ಉದ್ಯೋಗ ಸೃಷ್ಟಿ ಮಾಡುವಂತ ಲೆಕ್ಕ, ಅಲ್ಲಿ ಒಂದಷ್ಟು ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಪರಿಣಾಮ ನನಗೆ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಒಂದು ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಅಂದ್ರೆ ರಾಜಕೀಯಕ್ಕೆ ಅಡಿ
ಪುತ್ತೂರಲ್ಲಿ ಕೂಡ ನಾವು 2002ರಲ್ಲಿ ಪ್ರಾರಂಭ ಮಾಡಿದೆವು. ಮಂಗಳೂರಲ್ಲಿ ಕೂಡ ಪ್ರಾರಂಭ ಆಗಿದೆ. ಆದರೆ ವಿಟ್ಲದಲ್ಲಿ ಮಾತ್ರ ಸಮಯ ಕೂಡಿ ಬರಲಿಲ್ಲ. ನಾನು ಮತ್ತು ಲಿಂಗಪ್ಪಗೌಡರು ಮಾತಾಡಿಕೊಂಡೆವು. ನಾವು 1998ರಲ್ಲಿ ಸಮಾನ ದುಃಖಿಗಳಾಗಿದ್ದೆವು. ಅವರು ಸಂಘಟನೆ ಕಟ್ಟಿ ಅದನ್ನು ಹೇಗೆ ಬೆಳೆಸುವುದಂತ ಚಿಂತನೆಯಲ್ಲಿರುವಾಗ ನಾವು ಪುತ್ತೂರಲ್ಲಿ ಅದೇ ರೀತಿ ಇದ್ದೆವು. ಹೇಗೆ ಮಾಡೋದಂತ ಯಾವುದೇ ರೀತಿಯಲ್ಲಿ ಜನರನ್ನ ಕೂಡಿಸಲಿಕ್ಕೆ ಆಗೋದಿಲ್ಲ, ಸಹಕಾರ ಸಿಗ್ತಾ ಇಲ್ಲ, ಇನ್ನೇನು ಮಾಡಬೇಕು ಅನ್ನುವಾಗ ಪುತ್ತೂರಿಗೆ ನಮಗೆ ಗೊತ್ತಾದದ್ದು ಸಹಕಾರಿ ಸಂಘ ಸ್ಥಾಪನೆ ಮಾಡಿದರೆ ಹೇಗಾದರೂ ಆ ಮೂಲಕ ನಮ್ಮ ಸಂಘಟನೆಯನ್ನು ಬಲಪಡಿಸಬಹುದು ಅನ್ನೋ ಉದ್ದೇಶದಿಂದ 2002ರಲ್ಲಿ
ಸಂಘ ಇದಾಗಿದೆ ಅಂತ ಹೇಳಿದ್ರೆ ನಮಗೆಲ್ಲ ಹೆಮ್ಮೆ ಕೂಡ ಆಗ್ತದೆ. 25 ವರ್ಷಗಳ ಹಿಂದೆ ಆರಂಭ ಆಗಿರತಕ್ಕಂಥ ಈ ಸಂಸ್ಥೆ ಬಹುಶಃ ಇವತ್ತು ನಾವು ಮಾತನಾಡ್ತಕ್ಕಂಥ, ನಾವು ಇಲ್ಲಿ ಸಭೆ ಮಾಡತಕ್ಕಂಥ ಒಂದು ಅಕ್ಷಯ ಸೌಧವನ್ನು ನಿರ್ಮಿಸಿ ಆ ಸೌಧದ ಮುಖೇನ, ಸಭಾಭವನದ ಮುಖೇನ ಸಮುದಾಯದ ಜನರಿಗೆ ಮತ್ತು ಇತರ ಸಮುದಾಯದವರಿಗೆ ಕೂಡ ಒಂದು ಕಾರ್ಯಕ್ರಮಕ್ಕೆ ಆಶ್ರಯ ಕೊಡತಕ್ಕಂಥ ಒಂದು ಸಂಸ್ಥೆ ಇದಾಗಿದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಕೂಡ ಆಗ್ತದೆ. ಬಹುಶಃ ಇದು ಸಮುದಾಯದ ಕೊಡುಗೆ, ಸಮುದಾಯದ ಸದಸ್ಯರಿಂದ ಇವತ್ತು ದೇಣಿಗೆಯನ್ನು ಸಂಗ್ರಹಿಸಿ ಬಹುಶಃ ಇಂಥ ಒಂದು ಸೌಧವನ್ನು ನಿರ್ಮಿಸಿ ಇತರ ಸಮುದಾಯಕ್ಕೆ ಒಂದು ಕೊಡುಗೆ ಕೊಡುವುದಿದ್ರೆ ಪರಸ್ಪರ ಕೊಡುಕೊಳ್ಳುವಿಕೆ ಈ ಒಂದು ಸಮುದಾಯದಿಂದ ನಡೆಯುತ್ತದೆ ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮತ್ತು ಆ ಸಮುದಾಯದವರ 25 ವರ್ಷಗಳ ಹಿಂದೆ ನಾವು ಗೌಡ ಯುವ ಸೇವಾ ಸಂಘ ಸುಳ್ಯದಲ್ಲಿ ಆರಂಭವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೂ ಅವರಿಗೂ ಪುತ್ತೂರಿನವರಿಗೂ ಅವರು ನಾವು ಬಹಳಷ್ಟು ನಿಕಟ ಸಂಪರ್ಕ.
ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ನಮ್ಮ ಆತ್ಮೀಯರು ಪುತ್ತೂರು ವಿಧಾನಸಭಾ ಕ್ಷೇತ್ರ.
ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಸಂಜೀವ ಮಠಂದೂರು ಇವರು ಕೂಡ ಸಹಕಾರಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ನಮಗೆ ಮಾರ್ಗದರ್ಶನ ನೀಡಿ ಈಗಾಗಲೇ ತೆರಳಿದ್ದಾರೆ. ಅವರಿಗೂ ಎಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಸ್ನೇಹಿತರೆ, ವ್ಲಾಗ್ ನೋಡಿದ್ರ? ವ್ಲಾಗ್ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ನಾಳೆ ನಮ್ಮ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.